ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಶಿವರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ವಿವಿಧ ಪರ ಸಂಘಟನೆಗಳ ಒಕ್ಕೂಟ ವತಿಯಿಂದ ತಾಳಿಕೋಟಿ ಬಂದ್ ಸಂಪೂರ್ಣ ಯಶಸ್ವಿ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳ ಗವಾಯಿಗಳ ಮೇಲೆ ಶೂ ಎಸೆತ ಪ್ರಕರಣ, ದಲಿತ ಬಾಲಕಿಯ ಬಸಮ್ಮ ಚಲವಾದಿ ಅತ್ಯಾಚಾರ ಪ್ರಕರಣದ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ಹಾಗೂ ಸಚಿವ ಪ್ರಿಯಾಂಕ ಖರ್ಗೆ ಅವರಿಗೆ ಪ್ರಾಣ ಬೆದರಿಕೆ ಹಾಕಿದ್ದ ವ್ಯಕ್ತಿಗಳಿಗೆ ಗಡೀಪಾರು ಮಾಡಲು ಆಗ್ರಹಿಸಿ ತಾಳಿಕೋಟಿ ಬಂದ್ ಸಂಪೂರ್ಣ ಯಶಸ್ವಿಯಾಯಿತು. ಪಟ್ಟಣದ ಬಹುತೇಕ ಅಂಗಡಿಗಳು ಸಂಪೂರ್ಣ ಬಂದ್ ಆಗಿದ್ದವು ಹಾಗೂ ಸಾರಿಗೆ ಬಸ್ಸುಗಳು ರಸ್ತೆಗಿಳಿಯಲಿಲ್ಲ. ಬಂದ್ ಅಂಗವಾಗಿ ವಿವಿಧ ದಲಿತ ಪರ, ಪ್ರಗತಿಪರ, ಅಲ್ಪಸಂಖ್ಯಾತರ ಸಂಘಟನೆಗಳ ಪದಾಧಿಕಾರಿಗಳು ನೇತೃತ್ವದಲ್ಲಿ ಪಟ್ಟಣದ ಡಾಕ್ಟರ್ BR Ambedkar ಭವನದಲ್ಲಿ ದಿಂದ ಶ್ರೀ ಬಸವೇಶ್ವರ ವೃತ್ತ, ಅಂಬೇಡ್ಕರ್ ಸರ್ಕಲ್, ಕತ್ರಿ ಬಜಾರ, ಶಿವಾಜಿ ಸರ್ಕಲ್, ರಾಣಾ ಪ್ರತಾಪ್ ಸಿಂಗ್ ಸರ್ಕಲ್ದಿಂದ ಬಸವೇಶ್ವರ ವೃತ್ತಕ್ಕೆ ಮೆರವಣಿಗೆ ಮೂಲಕ ತಲುಪಿ ಅಲ್ಲಿ ಸಭೆಯಾಗಿ ಮಾರ್ಪಟ್ಟಿತ್ತು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ DSS ಜಿಲ್ಲಾ ಸಂಚಾಲಕ ಚಂದ್ರಕಾಂತ್ ಸಿಂಗೆ, DSS ವಿಭಾಗೀಯ ಸಂಚಾಲಕರಾದ ದೇವೇಂದ್ರ ಹಾದಿಮನಿ, ಹಿರಿಯ ಪತ್ರಕರ್ತರಾದ GT Ghorpade, ನಿವೃತ್ತಿ ಕೃಷಿ ಅಧಿಕಾರಿ ಸಿದ್ದಪ್ಪ ಕಟ್ಟಿಮನಿ, ಮುಖಂಡರಾದ ಜೈಭೀಮ್ ಮುತ್ತಿಗಿ, ಸಿದ್ದು ಬಾರಿಗಿಡದ್ ಅವರು ಮಾತನಾಡಿದರು. ನಂತರ ತಹಶೀಲ್ದಾರರಾದ ಶ್ರೀಮತಿ ಡಾಕ್ಟರ್ ವಿನಯಾ ಹೂಗಾರ್ ಅವರ ಮೂಲಕ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದ ಗೌರವ ಅಧ್ಯಕ್ಷರಾದ ನಿವೃತ್ತ SP Shri SP Kattimani, ಅಧ್ಯಕ್ಷರಾದ ಮುತ್ತಪ್ಪ ಚಮ್ಲಾಪುರ್, ನಾಗೇಶ್ ಕಟ್ಟಿಮನಿ, ಮಹೇಶ್ ಚಲವಾದಿ, ಮಾಂತೇಶ್ ಕಟ್ಟಿಮನಿ, ಅಲ್ಪಸಂಖ್ಯಾತರ ಮುಖಂಡರಾದ ಮಾಸಂ ಕೆಂಬಾವಿ, ನಿಸಾರ್ ಅಹ್ಮದ್ ಬೇಪಾರಿ, ಮಶಾಕ್ ನಗಾರ್ಚಿ, ಶಫೀಕ್ ಇನಾಮದಾರ್, ಶಂಕರಪ್ಪ ಕಟ್ಟಿಮನಿ, ರೇವಣಪ್ಪ ದಳ್ಳಾಳಿ, ಶಿವು ಕೂಚಬಾಳ, ರಮೇಶ್ ಹೊನ್ನಳ್ಳಿ, ಬಸವರಾಜ್ ತಳವಾರ, ಶಂಕರ್ ಪಡಸಾಲಿ, ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದ್ದ ಅಂಬೇಡ್ಕರ್ ಅಭಿಮಾನಿಗಳು ಭಾಗವಹಿಸಿದ್ದರು.
ತಾಳಿಕೋಟೆ ಬಂದ್ ಹಾಗೂ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಾಗೂ ಬಹಿರಂಗ ಸಭೆ ಈ ಕಾರ್ಯಕ್ರಮದಲ್ಲಿ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂತಹ
ಜಿಲ್ಲಾ ವರದಿಗಾರರು ಅಬ್ದುಲ್ ಗನಿ ಮಕಾಂದಾರ್, DMS voice ತಾಳಿಕೋಟಿ, ನಿಮ್ಮದೇ ಧ್ವನಿ.
ನಮ್ಮ ಹಿರಿಯರು, ಮಾರ್ಗದರ್ಶಕರು, ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟದ ಗೌರವಾಧ್ಯಕ್ಷರು ಆಗಿರ್ತಕ್ಕಂತಹ, ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿಗಳು ಆಗಿರ್ತಕ್ಕಂತಹ SP Kattimani ಸಾಹೇಬ್ರನ್ನ ಈ ಸಭೆಯನ್ನು ಉದ್ದೇಶಿಸಿ ಅವರಿಗೆ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಇನ್ನೋರು ಹಿರಿಯರು, ನಮ್ಮ ಮಾರ್ಗದರ್ಶಕರು, ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರು, ಪುರಸಭೆ ಸದಸ್ಯರು ಆಗಿರ್ತಕ್ಕಂತಹ ಶ್ರೀ ಮುತ್ತಪ್ಪಣ್ಣ ಚಮಲಾಪುರ ಕಾಕಾ ಅವರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿರತಕ್ಕಂತಹ ಜಿಲ್ಲೆಯ ನಾಯಕರು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರು ಆಗಿರ್ತಕ್ಕಂತಹ ಶ್ರೀ ಚಂದ್ರಕಾಂತ್ ಸಿಂಗೆ ಸರ್ ಅವರನ್ನು ಕೂಡ ಈ ಕಾರ್ಯಕ್ರಮದ ಪರವಾಗಿ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಈ ಬಂದ್ಗೆ ಹಾಗೂ ಪ್ರತಿಭಟನೆಗೆ ಸಂಪೂರ್ಣ ಭಾಗಿಯಾಗಿ ಬೆಂಬಲವನ್ನ ಸೂಚಿಸತಕ್ಕಂತಹ ಮುಸ್ಲಿಂ ಸಮಾಜದ ಹಿರಿಯರು ಆಗಿರ್ತಕ್ಕಂತಹ ಶ್ರೀ ಮಾಸೂಮ್ ಕೆಂಬಾವಿ ಅವರನ್ನು ಕೂಡ ಈ ಕಾರ್ಯಕ್ರಮದ ಪರವಾಗಿ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರು ಆಗಿರ್ತಕ್ಕಂತಹ ಹಿರಿಯರು ಆಗಿರ್ತಕ್ಕಂತಹ ಶ್ರೀ ದೇವೇಂದ್ರ ಹಾದಿಮನಿ ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಇಲ್ಲಿವರೆಗೂ ಕೂಡ ನಮ್ಮ ಜೊತೆ ಹೆಜ್ಜೆ ಹಾಕಿರ್ತಕ್ಕಂತಹ ಇನ್ನೋರ್ವ ಮುಸ್ಲಿಂ ಸಮಾಜದ ಹಿರಿಯರು ಆಗಿರ್ತಕ್ಕಂತಹ ಮಶಾಕ್ ಸಾಬ್ ನಗರ್ಚಿ ಅವರನ್ನು ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮಗೆ ಇಲ್ಲಿವರೆಗೂ ಕೂಡ ಬಂದ್ನಲ್ಲಿ ಸಹಕರಿಸಿ ನಮಗೆ ಪ್ರತಿಭಟನಾ ಸಂದರ್ಭದಲ್ಲಿ ನೀರಿನ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಶ್ರೀ ಮೈನು ಬೇಪಾರಿ ಅವರನ್ನು ಕೂಡ ನಾನು ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಳಿಕೋಟೆ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ನಿಸಾರ್ ಬೇಪಾರಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅವರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಸಂಚಾಲಕರು ಆಗಿರ್ತಕ್ಕಂತಹ ಸಹೋದರ ನಾಗೇಶ್ ಕಟ್ಟಿಮನಿ ಅವರನ್ನು ಕೂಡ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ತಾಳಿಕೋಟೆ ತಾಲೂಕಿನ ತಾಲೂಕು ಸಂಚಾಲಕರು ಸಹೋದರ ಮಹೇಶ್ ಚಲವಾದಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅವರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಮಹಾಂತೇಶ್ ಕಟ್ಟಿಮನಿಯವರು ಹಾಗೂ ದೇವು ಗೊಡಗುಂಟ್ಕಿಯವರು ಹಾಗೂ ಸಿದ್ದು ಬಾರಿಗಿಡ ಅವರು, ಅವರಿವರೆನ್ನದೇ ಕಾಶಿನಾಥ್ ಕಾರಂಗನೂರವರು ಈ ಪ್ರತಿಭಟನಾ ರ್ಯಾಲಿಗೆ ಬಹಳ ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ನಾನು ಬಯಸ್ತಾ ಇದ್ದೇನೆ. ಪ್ರಕಟಣೆಯನ್ನ, ಆ ಸುದ್ದಿಯನ್ನ ಬಿತ್ತರಿಸಿದಂತಹ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಮತ್ತು ಹಿರಿಯರಿಗೆ, ಮಾಧ್ಯಮದ ಸ್ನೇಹಿತರಿಗೆ ವಿವಿಧ ದಲಿತ ಪರ ಸಂಘಟನೆಗಳ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ನಾನು ಕೋರ್ತಾ ಇದ್ದೀನಿ. ಅದೇ ರೀತಿ ಬೀದಿ ಬದಿ ವ್ಯಾಪಾರಸ್ಥರ ಸಂಘದವರಿಗೂ ಕೂಡ ನಾವು ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮೈನೂ ಬೇಪಾರಿ ಅವರು ವೇದಿಕೆಗೆ ಆಗಮಿಸಬೇಕು. ಸಿದ್ದಪ್ಪ ಕಟ್ಟಿಮನಿಯವರು ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತಾಡ್ತಾರೆ.
ಎಲ್ಲರಿಗೂ ಅನೇಕ ಆಚಾರ ವಿಚಾರಗಳು, ಸಂಕಟಗಳು, ದುಗುಡ ದುಮ್ಮಾನಗಳು ಎಲ್ಲದೂ ಗೊತ್ತಿದೆ. ಇವತ್ತಿನ ದಿವಸ ಮುಖ್ಯವಾಗಿ ನಾವು ಸೇರಿರ್ತಕ್ಕಂಥ ವಿಚಾರ ಏನಂತಂದ್ರೆ, ನಮ್ಮ ಭಾರತದ ಸಂವಿಧಾನದ ಮುಖ್ಯ ಅಂಗವಾದ, ಅಂದ್ರೆ ವಿವಿಧ, ಅಂದ್ರೆ ಕಾರ್ಯಾಂಗಕ್ಕೆ ಮತ್ತು ಶಾಸಕಾಂಗಕ್ಕೆ ನ್ಯಾಯ ಹೇಳ್ತಕ್ಕಂಥ, ನ್ಯಾಯ ಕೊಡುವಂತ ಈ ನ್ಯಾಯ ಇಲಾಖೆ, ನ್ಯಾಯಾಂಗ ಒಬ್ಬ ಮುಖ್ಯಸ್ಥ, ದಲಿತ ಮುಖ್ಯಸ್ಥ BR Gavai ಸಾಹೇಬರ ಮೇಲೆ ಹೋದ ತಿಂಗಳು ಚಪ್ಪಲಿ ಎಸ್ತಂತ, ಅಂದ್ರೆ ಜೂತಾ ಫೇಕಾ ಶೂವನ್ನ ಅವರ ಮೇಲೆ ಎಸಗಿದಂತ ರಾಕೇಶ್ ಕಿಶೋರ್ ಅಂತ ದುಷ್ಕರ್ಮಿಗಳಿಗೆ ನಾವೇನ್ ಮಾಡ್ಬೇಕಾಗಿತ್ತೋ ಅದೇ ತಕ್ಕ ಶಿಕ್ಷೆ ಇವತ್ತು ತಮ್ಮೆಲ್ಲರ ಮುಖಾಂತರ, ಸಮಾಜದ ಮುಖಾಂತರ, ಇಡೀ ತಾಳಿಕೋಟಿ ತಾಲೂಕಿನ ಎಲ್ಲ ನಾಗರಿಕರ ಮತ್ತು ವಿವಿಧ ದಲಿತ ಸಂಘಟನೆಗಳ ಮುಖಾಂತರ ಇವತ್ತು ಎಚ್ಚರಿಕೆಯನ್ನು ಮುಟ್ಟಿಸಬೇಕಾಗಿದೆ, ಮುಟ್ಟಿಸಲೇಬೇಕು. ಸಂವಿಧಾನ.
ಒಂದು ಸಾಮಾಜಿಕ ಜವಾಬ್ದಾರಿ. ಯಾರು ಜನರ ಬದುಕನ್ನು ಬದಲಾಯಿಸುವ ಶಕ್ತಿ ಸಾಮರ್ಥ್ಯ ಯಾರಿಗಿರುತ್ತದೆಯೋ ಅಂಥವ್ರು ಮಾತ್ರ ರಾಜಕೀಯಕ್ಕೆ ಬರಬೇಕು. ತಾವು ಅನುಕೂಲಸ್ಥರಾಗಬೇಕು. ತಾವು ಏನಾದರೂ ತಮ್ಮ ಸಮುದಾಯಕ್ಕೆ ಒಳ್ಳೆ ಮಾಡ್ಬೇಕನ್ನಂಥವ್ರು ರಾಜಕೀಯಕ್ಕೆ ಬರಬಾರ್ದು ಅನ್ನುವಂಥ ಮಾತನ್ನು ಹೇಳಿದ ಮಹಾನ್ ಮಾನವತಾವಾದಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನನ್ನ ಕೋಟಿ ಕೋಟಿ ಜೈ ಭೀಮ್ ನಮನಗಳನ್ನು ಸಲ್ಲಿಸುತ್ತಾ, ಬಂಧುಗಳೇ, ಇಂದು ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟ ತಾಳಿಕೋಟೆಯವರಿಂದ ತಾಳಿಕೋಟೆ ಬಂದ್ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ನನ್ನ ತಾಳಿಕೋಟೆಯ ಸುತ್ತಮುತ್ತಲಿನ ಅಣ್ಣ ತಮ್ಮಂದಿರೇ ಹಾಗೂ ಸಂಘಟನೆಯ ಪದಾಧಿಕಾರಿಗಳೇ, ತಾಳಿಕೋಟೆಯ ಹಿರಿಯರಂತ ಕಟ್ಟಿಮನಿ ಸಾಹೇಬ್ರೆ ಹಾಗೂ ಮುತ್ತಪ್ಪಣ್ಣ ಚಿಮ್ಮಲಾಪುರ ಅವರೇ, ಈ ವೇದಿಕೆ ಮೇಲೆ ಅವರವರನ್ನದೇ ಎಲ್ಲರಿಗೂ ನನ್ನ ಈ ಕಾರ್ಯಕ್ರಮ ಬಂದ್ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕೆ ನನ್ನ ಜೈಭೀಮರನ್ನು ಸಲ್ಲಿಸುತ್ತಾ, ಇಂದು 1947ರಲ್ಲಿ ಸ್ವತಂತ್ರ ಸಿಕ್ತು. ಸುಮಾರು 78 ವರ್ಷ ಕಳೆದ್ಬಿಟ್ಟೆ ನಾವು. ಆದ್ರೆ ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಇದ್ದೀವಿ ಅನ್ನೋದು ನಾವೆಲ್ಲರೂ ಆತ್ಮಾವಲೋಕನ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದೊದಗಿದೆ. ಏನಾಗಿದೆ ಅಂತಂದ್ರೆ, ಇವತ್ತ ಸ್ವತಂತ್ರ ಸಿಕ್ಕಾಗಿನಿಂದ ಹಿಡ್ಕೊಂಡು ದಲಿತರಿಗೆ ದೌರ್ಜನ್ಯ, ಅತ್ಯಾಚಾರ. ಮೊನ್ನೆ ಬನರ್ಸಿ ಗ್ರಾಮದಲ್ಲಿ, ಮುದ್ದೇಬರದಿಂದ ಒಂದು 10 ಕಿಲೋಮೀಟರ್ ಇದೆ, ಆ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಕಿಗೆ ಕಿಡಿಗೇಡಿಗಳು 4-5 ಜನರು ಸಾಮೂಹಿಕ ಅತ್ಯಾಚಾರ ಮಾಡಿ ಕೊಲೆಗೈದಂತ ಸಂಗತಿ ನಮ್ಮ ಮುಂದಿದೆ.
ಆದ್ರೂ ಒಂದ್ ಮಾತನ್ನು ಹೇಳ ಬಯಸ್ತಾ ಇದ್ದೇನೆ. ಈ ಜಿಲ್ಲೆಯ ವರಿಷ್ಠ ಅಧಿಕಾರಿಗಳು ಹಾಗೂ DYSP ಸಾಹೇಬರು, ಸಂಘಟನೆಯಲ್ಲಿದ್ದವರು ಪೊಲೀಸ್ ಇಲಾಖೆಯಲ್ಲಿ ಕಚ್ಚಾಡು ಜಗಳಾಡುದು ಇದ್ದೇ ಇರುತ್ತೆ. ಯಾಕಂದ್ರೆ ನಾವು ಸಂಘಟನೆಯಲ್ಲಿ ನೋವಾದಾಗ ನಾವು ಎದೆಗೊಂದದೆ ಅವ್ರ ವಿರುದ್ಧ ಪ್ರತಿಭಟನೆ ಮಾಡಿ ಮಾತಾಡುವಂತ ನಮ್ಮ ಹಕ್ಕು ಇದೆ. ಆದ್ರೆ ಈ ಕೇಸಿನಲ್ಲಿ ವರಿಷ್ಠ ಅಧಿಕಾರಿಗಳು DYSP ಸಾಹೇಬರು ದಿಢೀರನೆ ಆ ಮಹಿಳೆಗೆ ಏನು ಸಾಮೂಹಿಕ ಅತ್ಯಾಚಾರ ಮಾಡಿದ್ದಾರಲ್ಲ, ಎಡೆಮುರಿ ಕಟ್ಟಿ 24 ಗಂಟೆಯಲ್ಲಿ ಅರೆಸ್ಟ್ ಮಾಡಿದಾರಲ್ಲ, ಈ ಸಭೆ ಮುಖಾಂತರ ಕೂಡ ನಾನು ವರಿಷ್ಠ ಅಧಿಕಾರಿಗಳನ್ನ ಧನ್ಯವಾದ ಹೇಳ್ತಾ ಇದ್ದೀನಿ. ಬಂಧುಗಳೇ, ಇವತ್ತ ನಮಗೆ ರಾಜ್ಯದಲ್ಲಿ ಅತ್ಯಾಚಾರ ದೌರ್ಜನ್ಯ ನಡೀತಾ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾವಚಿತ್ರಕ್ಕೆ ಅವಮಾನ ಮಾಡೋದನ್ನು ನಾವು ಕಣ್ಣಾರೆ ಕಾಣ್ತಾ ಇದ್ದೀವಿ. ಇವತ್ತ ಈ ದೇಶಕ್ಕೆ ವಿಶ್ವದಲ್ಲಿ ಶ್ರೇಷ್ಠ ಸಂವಿಧಾನ ಯಾವುದಾದ್ರೂ ಇದ್ರೆ ಅದು ಭಾರತದ ಸಂವಿಧಾನ. ವಿಶ್ವದಲ್ಲಿ ಶ್ರೇಷ್ಠ ಸಂವಿಧಾನ ಅಂತ ನಾವು ಹೇಳಕತ್ತಿಲ್ಲ, ಇವತ್ತು ವಿಶ್ವದಲ್ಲೇ ಬೇರೆ ಬೇರೆ ದೇಶದವರು ವರ್ಣನೆ ಮಾಡ್ತಾ ಇದ್ದಾರೆ. ಅಂತದ್ರಲ್ಲಿ ಈ ರಾಕೇಶ್ ಅನ್ನಂತ ಮೂರ್ಖ, ಏ ಮೂರ್ಖ, ನೀನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಲ್ಲಿ ವಕೀಲಿಕೆ ಮಾಡ್ತಾ ಇದ್ದೀಯ. ಆದ್ರೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಪುರಾಣ ಪುಣ್ಯಕಥೆ ಹೇಳಲ್ರಿ. ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನದ ಏನಿದೆ ಅದನ್ನ ಹೇಳ್ಬೇಕಾಗುತ್ತೆ, ತೀರ್ಮಾನ ಕೊಡ್ಬೇಕಾಗುತ್ತೆ. ಆದ್ರೆ ಅವ ಜಾತಿವಾದಿ ತಾಯಿಗಂಡ ತನಗೇನೋ ತನ್ನೊಂದು ಏನೋ ಒಂದು ಕೇಸು ಮತ್ತು ಇನ್ನೊಂದು ಹೇಳ್ತಾ ಇದ್ದಾರೆ. ಯಾವುದೋ ಒಂದು ಅರ್ಚನಾ ಕಾರ್ಯಕ್ರಮಕ್ಕೆ ಹೇಳ್ಯಾರ, ಅರ್ಚನಾ ಕಾರ್ಯಕ್ರಮ ತಿರಸ್ಕಾರ ಮಾಡ್ಯಾರ, ಹೋಗುದಿಲ್ಲ. ಯಾಕಂದ್ರೆ ಅವರು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಬಾಬಾ ಸಾಹೇಬರ ವಿಚಾರದಲ್ಲಿ ಇರಬೇಕಾಗುತ್ತೆ. ಅದು ತಿರಸ್ಕಾರ ಮಾಡಿದ ಒಂದೇ ಒಂದು ಕ್ಷಣದಲ್ಲಿ ಇವು ಬಂದಿಲ್ಲ ಅಂತ ಹೇಳಿ ಬೂಟಿಸಿದ್ದಾರಲ್ಲ, ಇದು ಇಡೀ ನಮ್ಮ ದೀನ ದಲಿತರಷ್ಟೇ ಅಲ್ಲ, ವಿಶ್ವದಲ್ಲಿ ಭಾರತ ದೇಶದ ಪ್ರತಿಯೊಬ್ಬ ಮನುಷ್ಯನಿಗೂ ಅವಮಾನ ಆದಂತಾಗಿದೆ. ಇನ್ನೂ ಕೆಲವೊಂದು ಸಂಘಟನೆಗಳು ಯಾವಾಗ ಎಚ್ಚೆತ್ತುಕೊಂಡು ಏನ್ ಮಾಡ್ತಾವೆ ಗೊತ್ತಿಲ್ಲ. ವಿವಿಧ ದಲಿತ ಪರ ಸಂಘಟನೆಗಳು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಮುಂದೆ ಹೋಗ್ತಾ ಇದೆ. ಆದ್ರೆ ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಬಂದಿದೆ ಅಂತಂದ್ರೆ, ಸುಪ್ರೀಂ ಕೋರ್ಟ್ ಅಲ್ಲಿ ಬೂಟ್ ಎಸೆತ ನಡೆದಿದೆ ಅಂತಂದ್ರೆ, ಈ ನಮ್ಮ ನಾಳುವ ಸರ್ಕಾರಗಳು ಕಣ್ಣು ಮುಚ್ಚಿ ಕುಳಿತಾವ ಅಂತೇಳಿ ಗೊತ್ತಿರ್ತಾ ಇದೆ. ಅದಕ್ಕಾಗಿ ನಾನು ಒಂದು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ನೀವು ಇದನ್ನು ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ವಾ? ಈ ಪರಿಸ್ಥಿತಿ ಏನಿದೆಯಲ್ಲ, ಇದು ಏನು ಅವಮಾನ, ಸಂವಿಧಾನಕ್ಕೆ ಅವಮಾನ. ಸಂವಿಧಾನದಲ್ಲಿ ಅಡಿಯಲ್ಲಿ ನೀವು ಇವತ್ತ ದೆಹಲಿಯಲ್ಲಿ ಕುಳಿತಿದ್ದೀರಿ, ನಮ್ಮ ರಾಜ್ಯದಲ್ಲಿ ಕುಳಿತಿದ್ದೀರಿ. ನೀವು ಎಚ್ಚೆತ್ತುಕೊಳ್ಳದೇ ಇದ್ದರೆ, ಇಂಥ ಕೃತ್ಯವನ್ನು ಮಾಡಿದವರಿಗೆ ಒಂದು ಕಠಿಣವಾದ ಶಿಕ್ಷೆಗೆ ಒಳಪಡಿಸದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ನಿಮಗೂ ಇದೇ ರೀತಿ ಆಗುವಂತ ಪರಿಸ್ಥಿತಿ ಹತ್ರ ಇದೆ. ಆ ರೀತಿ ಆಗದಂತೆ ನೋಡಿಕೊಳ್ಬೇಕಾದ್ರೆ ಸೂಕ್ತವಾದ ಕ್ರಮ ತೆಗೆದುಕೊಂಡು ಇಂತಹ ಆರೋಪಿಗಳನ್ನು ಕೂಡಲೇ ಒಂದು ಕಠಿಣ ಕ್ರಮ.
ಪ್ರೀತಿ ದ್ವೇಷವನ್ನು ಕಡಿಮೆ ಮಾಡುತ್ತದೆ ಎಂದು ಹೇಳಿದ ಬುದ್ಧ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ವಿಶ್ವಗುರು ಅಣ್ಣ ಬಸವಣ್ಣ, ನಾನೀಗ ನನ್ನ ಜನರನ್ನು ಜಾಗೃತಗೊಳಿಸಿದ್ದೇನೆ, ಅವರ ಮೈ ಕಡಿಯುವ ನಿದ್ದೆಂದು ಹೇಳುವ ಜಡತೆಯನ್ನು ಬಹುದೂರಗೊಳಿಸಿದ್ದೇನೆ. ಅವರು ಬಿರುಗಾಳಿಯಾಗಿ ಬೀಸುತ್ತಾರೆ, ಸಿಡಿಲಾಗಿ ಅಪ್ಪಳಿಸುತ್ತಾರೆ, ರಾಷ್ಟ್ರದ ಕರ್ಣಧಾರಾಗುತ್ತಾರೆ, ತಮಸ್ಸನ್ನು ಓಡಿಸುವ ಜ್ಯೋತಿಯಾಗುತ್ತಾರೆ ಎಂಬ ಮಾತನ್ನು ಹೇಳಿದ ಮಹಾನ್ ಮಾನವತಾವಾದಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ತ್ರಿಮೂರ್ತಿಗಳ ಪಾದಾರವಿಂದಕ್ಕೆ ಪಡಮಡ್ತಾ, ಈ ತಾಳಿಕೋಟೆಯಲ್ಲಿ ಎಲ್ಲ ವಿವಿಧ ದಲಿತ ಸಂಘಟನೆಗಳ ಒಂದು ಸಹಯೋಗದಲ್ಲಿ ತಾಳಿಕೋಟೆ ಬಂದ್ ಕಾರ್ಯಕ್ರಮದ ಸಭೆಯ ಉಪಸ್ಥಿತಿ ಇರ್ತಕ್ಕಂಥ ಎಲ್ಲ ಹಿರಿಯರೇ, ಹೋರಾಟಗಾರರೇ, ಈ ಕಾರ್ಯಕ್ರಮಕ್ಕೆ ಪತ್ರಿಕೆ ಸೇವೆಯನ್ನು ನೆರವೇರಿಸಲು ಬಂದಿರತಕ್ಕಂಥ ಮಾಧ್ಯಮದ ಸ್ನೇಹಿತರೇ, ಇವತ್ತ ಈ ದೇಶದ ಅತಿ ಉನ್ನತವಾದ ಸಂವಿಧಾನದಲ್ಲಿ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಅಂತಕ್ಕಂಥ ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಮಹತ್ವ ಕೊಟ್ಟರಲ್ಲ, ಅದು ಹೃದಯ ಭಾಗ ಆಗಿರ್ತಕ್ಕಂಥ ಕಾರ್ಯಾಂಗದ ಒಬ್ಬ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಮೇಲೆ ಒಬ್ಬ ಅವಿವೇಕಿ ಸೂ ಎಸೆದು ಒಂದು ಅಗೌರವ ತೋರಿಸಿದಾರಲ್ಲ, ಆ ಧೋರಣೆಯನ್ನು ನಾನು ಉಗ್ರವಾಗಿ ಈ ಸಂದರ್ಭದಲ್ಲಿ ನಾನು ಖಂಡಿಸ್ತಾ ಇದ್ದೇನೆ.
ಎಲ್ಲ ಮಹನೀಯರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಇವತ್ತು ಮುಖ್ಯವಾಗಿ ಮುದ್ದೇಬಿಹಾಳ ತಾಲೂಕಿನ ಬೋನಸಿ ಗ್ರಾಮದಲ್ಲಿ ಒಬ್ಬ ಅಪ್ರಾಪ್ತ ದಲಿತ ಬಾಲಿಕೆಯ ಮೇಲೆ ಹಲ್ಲೆ ಮಾಡಿ ಮತ್ತು ಅವರನ್ನ ರೇಪ್ ಮಾಡಿ ಮರ್ಡರ್ ಮಾಡಿದ್ದು ಮತ್ತು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದಂತಹ ಗವಾಯಿ ಸರ್ ಮೇಲೆ ರಾಕೇಶ್ ಕಿಶೋರ್ ಎಂಬ ಮನುವಾದಿ ಸೂ ಎಸೆದಿದ್ದು ಮತ್ತು ಇತ್ತೀಚೆಗೆ RSS ವಿರುದ್ಧ, RSSನ ನೀಚ ಕೃತ್ಯಗಳ ವಿರುದ್ಧ ಮಾತನಾಡಿದಂತಹ ಪ್ರಿಯಾಂಕ್ ಖರ್ಗೆ ಸಾಹೇಬರ ವಿರುದ್ಧ RSS ಒಬ್ಬ ಸಂಘಟಕ ಅವಾಚ್ಯ ಶಬ್ದಗಳಿಂದ ಬೈದಿದ್ದು, ಇವು ಎಲ್ಲವುಗಳ ಅರ್ಥ ಏನಪ್ಪಾ ಅಂತಂದ್ರೆ, ಇವು ಮೂರು ವಿಷಯಕ್ಕೆ ಜಾತಿ ಎಂಬ ರೋಗ ಸುತ್ತಿಕೊಂಡ ಕಾರಣಕ್ಕಾಗಿ ಇವೆಲ್ಲ ಅಷ್ಟೆಲ್ಲ ಒಂದು ಅಹಿತಕರ ವಾತಾವರಣ ಸೃಷ್ಟಿಯಾಗಿದೆ. ನಮ್ಮ ಸಂಘರ್ಷ ಕೇವಲ ಸಂಪತ್ತಿಗಾಗಿ ಅಲ್ಲ, ನಮ್ಮ ಸಂಘರ್ಷ ನಮ್ಮ ಸ್ವಾತಂತ್ರ್ಯ ಮತ್ತು ನಮ್ಮ ಆತ್ಮಗೌರವಕ್ಕಾಗಿ ಅಂತ ಹೇಳಿದ್ದಾರೆ. ಇವತ್ತು ಅಧಿಕಾರಕ್ಕಾಗಿ ಕೆಲವು ಸಂಘಟನೆಗಳು ಉಟ್ಕೊಂಡಿದ್ದಾವೆ. ಅವು ಅಧಿಕಾರವನ್ನು ಪಡಿಬೇಕಂತ ಹೇಳಿ ಯಾವುದೇ ರೀತಿಯಂತ ಕೃತ್ಯಕ್ಕೆ, ಯಾವುದೇ ರೀತಿಯಂತ ನೀಚ ಒಂದು ಕಾರ್ಯಕ್ಕೆ ಎಸಗಿದ್ದಾರೆ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ ಯಾವುದೇ ಅಧಿಕಾರಕ್ಕಾಗಿ ಅಲ್ಲ, ನಮ್ಮ ಸ್ವಾತಂತ್ರ್ಯ, ನಮ್ಮ ಸಮಾನತೆ ಬರಲಿ ಎಂಬ ಉದ್ದೇಶಕ್ಕಾಗಿ. ಇವತ್ತು ಈ ಎಲ್ಲ ವಿಷಯಗಳ ಕುರಿತು ಈ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಈ RSS ಸಂಘಟನೆ ಮೊದಲೇ ಮತ್ತು ಇದೊಂದು ಭೂಗತ ಸಂಘಟನೆ, ಇದಕ್ಕೆ ನೋಂದಣಿ ಇಲ್ಲಂತ ಸಂಘಟನೆ. ಈ ಸಂಘಟನೆಯು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾಗ ಹುಟ್ಕೊಂಡಂತ ಸಂಘಟನೆ. ಈ ಸಂಘಟನೆ ಯಾಕೆ ಹುಟ್ಟುವಂತಪ್ಪ ಅಂತಂತಂದ್ರೆ, ಆ ಸಂಘಟನೆ ಮನುವಾದವನ್ನ
ಈ ದೇಶದಲ್ಲಿ ಜಾತಿ ಪದ್ಧತಿ, ಮನುಸ್ಮೃತಿ ಯಥಾವತ್ತಾಗಿ ಇರ್ಬೇಕೆಂಬ ಉದ್ದೇಶದ ಇಟ್ಟುಕೊಂಡು ಅವರು RSS ಸ್ವಯಂ ಸೇವಕ ಸಂಘವನ್ನು ಸ್ಥಾಪನೆ ಮಾಡಿದ್ರ ಹೊರತಾಗಿ ಈ ದೇಶಕ್ಕಾಗಿ, ಈ ದೇಶದ ಸೇವೆಗಾಗಿ ಹುಟ್ಟಿಕೊಂಡಂತ ಸಂಘಟನೆ ಅಲ್ಲ. ಯಾಕಂದ್ರೆ ಅವರು ನಮ್ಮ ದೇಶದ ಸಂವಿಧಾನವನ್ನ, ನಮ್ಮ ದೇಶದ ರಾಷ್ಟ್ರ ಧ್ವಜವನ್ನ, ಈ ದೇಶದ ಕಾನೂನನ್ನ ಒಪ್ಪಿಕೊಳ್ಳಲಾರದಂತ ಸಂಘಟನೆ ಯಾವ ಇದ್ರೆ ಈ ದೇಶದೊಳಗೆ RSS ಬಿಟ್ರೆ ಮತ್ತೆ ಯಾವುದೂ ಅಲ್ಲ. ಹಾಗಾದ್ರೆ ಇದು ದೇಶಭಕ್ತಿಯ ಸಂಘಟನೆ ಹೆಂಗಾಗ್ತದೆ? ಅದಕ್ಕಾಗಿ ಇಂಥ ಸಂಘಟನೆ ಇದು ಯಾರ ವಿರುದ್ಧ ಹುಟ್ಟುಕೊಂಡಿದ್ದ ಸಂಘಟನೆಯಪ್ಪ ಅಂತಂದ್ರೆ ಈ ದಲಿತರ ವಿರುದ್ಧ, ಅಸ್ಪೃಶ್ಯರ ವಿರುದ್ಧ ಹುಟ್ಟುಕೊಂಡಂತ ಸಂಘಟನೆ. ಯಾಕೆ ಸರ್ ಈ ಸಂಘಟನೆ ಹುಟ್ಟುಕೊಂತಪ್ಪ ಅಂತಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬ ಈ ನಾಲ್ಕು ವರ್ಣಗಳು ಯಾವ ರೀತಿ ಒಂದು ನಮ್ಮ ಸ್ವತಂತ್ರ ಸಿಗೋಕ್ಕಿಂತ ಪೂರ್ವದಲ್ಲಿ ಯಾವ ರೀತಿ ವ್ಯವಸ್ಥೆ ಇತ್ತು, ಜಾತಿ ಪದ್ಧತಿ, ಅಸಮಾನತೆ, ಅಸ್ಪೃಶ್ಯತೆ ಯಾವ ರೀತಿ ಇತ್ತು, ಅದೇ ರೀತಿಯಾಗಿ ಮುಂದುವರಿಬೇಕೆಂಬ ಉದ್ದೇಶವನ್ನು ಉಟ್ಕೊಂಡಂತ ಈ RSS ಸಂಘಟನೆ ಇವತ್ತು ದಲಿತರ ಮೇಲೆ, ಅಸ್ಪೃಶ್ಯರ ಮೇಲೆ ದಾಳಿಯನ್ನ ಮಾಡ್ತಾ ಇದೆ. ಇದನ್ನೆಲ್ಲ ನಾವೆಲ್ಲರೂ ಇವತ್ತು ಎಚ್ಚೆತ್ತುಕೊಂಡು ಅದನ್ನ ಆ ಸಂಘಟನೆಯನ್ನ ಖಂಡಿಸಬೇಕಾಗಿದೆ. ಇವತ್ತು ನಮ್ಮ ದೇಶದಿಂದ ಆ ಸಂಘಟನೆಯನ್ನ ಬ್ಯಾನ್ ಮಾಡಬೇಕಾಗಿದೆ. ಯಾಕಂತಂದ್ರೆ ಯಾರಿಗಾರ ದಲಿತರ ಮೇಲೆ ಹಲ್ಲೆ ಆದ್ರೆ, ಯಾವ ದಲಿತ ಮಹಿಳೆ ಮೇಲೆ ಅತ್ಯಾಚಾರ ಆದ್ರೆ, ಆ ಜಾತಿ ಪದ್ಧತಿ ವಿರುದ್ಧ ಏನಾದ್ರು ಜಾತಿ ಪದ್ಧತಿ ಎಲ್ಲರ ವಿರುದ್ಧ ಜಾತಿ ವಿರುದ್ಧ ಮಾತಾಡಿದ್ರೆ ಎಲ್ಲಿ ಯಾವುದು ಪಥಸಂಚಲನ ಮಾಡಿಲ್ಲ, ಕೋಲು ಹಿಡಿದು ಜಾತಿ ಪದ್ಧತಿ ವಿರುದ್ಧ ಹೋರಾಟ ಮಾಡೇ ಇಲ್ಲ. ಅವ್ರ ಹೋರಾಟ ಏನಪ್ಪಾ ಅಂತಂದ್ರೆ ಮತ್ತೆ ಈ ದೇಶದಲ್ಲಿ ಮನುವಾದವನ್ನ ಮತ್ತೆ ಮನುಸ್ಮೃತಿಯನ್ನ ಜಾರಿಗೆ ತರಬೇಕಂತ ಉದ್ದೇಶ ಇಟ್ಟುಕೊಂಡು ಇವತ್ತು ನಮ್ಮ ದೇಶದಲ್ಲಿ RSS ತನ್ನ ಒಳಸಂಚನ್ನು ಇಟ್ಕೊಂಡು, ಇಡನ್ ಅಜೆಂಡಾ ಇಟ್ಕೊಂಡು ಇವತ್ತು ದಲಿತರನ್ನ ತುಳಿಯುವಂತ ವ್ಯವಸ್ಥೆ ಮಾಡ್ತಾ ಇದೆ. ಇವತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಬೆನ್ನಿಗೆ ಇವತ್ತು ಇಡೀ ನಮ್ಮ ದೇಶದಲ್ಲಿ ದಲಿತ ಸಂಘಟನೆಗಳು ಎಲ್ಲ ಅವ್ರ ಬೆನ್ನಿಗೆ ನಿಂತಿದ್ದೇವೆ. ಅವರು ನ್ಯಾಯದ ಪರವಾಗಿ ಮಾತನಾಡಿದ್ದಾರೆ. ಅವರನ್ನ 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 ಅವ್ರಿಗೆ ಅವರನ್ನ ಏನು ಮಾಡಕ್ ಸಾಧ್ಯ ಇಲ್ಲ ನಿಮ್ಗೆ. ಸುಮ್ಮನೆ ನೀವೆಲ್ಲ ಕೇವಲ ಬಾಯಿಯಿಂದ ಬೈಬೋದು ಹೊರತಾಗಿ ಅವ್ರನ್ನೇನು ಮಾಡಕ್ಕಾಗಲ್ಲ. ಯಾಕಂದ್ರೆ ನಾವು ಬಾಬಾ ಸಾಹೇಬರು ಈ ದೇಶದ ಕಾನೂನನ್ನು ಬರೆದಿದ್ದಾರೆ, ಈ ದೇಶದ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನೀವು RSSನವರು ಇವತ್ತು ನೀವು ವ್ಯವಸ್ಥಿತವಾಗಿ ಇವತ್ತು ದಲಿತರನ್ನ ಮುಗಿಸ್ಬೇಕು, ಇವತ್ತು ದಲಿತರು ಯಾವುದೇ ರೀತಿಯಾದ ಬೆಳಿಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ದಲಿತರನ್ನ ಟಾರ್ಗೆಟ್ ಮಾಡಿಕೊಂಡು ನೀವು ಸಂಘಟನೆಯನ್ನ ಊಟ ಹಾಕಿದರೆ ಹೊರತಾಗಿ ನಿಮ್ಮದು ದೇಶಕ್ಕಾಗಿ, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ನೀವು ಒಪ್ಕೊಂಡವರಲ್ಲ. ಅದಕ್ಕಾಗಿ ಅವಾಗೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಹೋರಾಟ ಮಾಡಿದ್ರೆ ಹೆಂಗ್ ಹೋರಾಟ ಮಾಡಿದ್ರಪ್ಪ ಅಂತಂದ್ರೆ ಆ ಸಂವಿಧಾನ ಜಾರಿಗೆ ಬರುವಂತ, ಸಂವಿಧಾನ ಅಸೆಂಬ್ಲಿ ಒಳಗೆ ಜಾರಿಗೆ ಬರುವಂತ ಸಂದರ್ಭದಲ್ಲಿ ಹೊರಗಡೆ ಎತ್ಕೊಂಡು ಈ ಸಂವಿಧಾನದಲ್ಲಿ ಭಾರತೀಯತೆ ಇಲ್ಲ, ಈ ಸಂವಿಧಾನದಲ್ಲಿ ಮನುವಿನ ಕಾನೂನು ಇಲ್ಲ, ಈ ಸಂವಿಧಾನವನ್ನು ಒಪ್ಪಲ್ಲ ಅಂತೇಳಿ ನೀವು ಹೊರಗಡೆ ನಿಂತ್ಕೊಂಡು ಬೊಬ್ಬೆ ಹೊಡೆದು ಆ ಒಂದು ಹೋರಾಟವನ್ನು ಮಾಡಿದಂತ ಸಂದರ್ಭ ನೀವು ನಮಗ ಭಗವಾ ಧ್ವಜ ಇರ್ಲಿ, ತ್ರಿವರ್ಣ ಧ್ವಜ ಬೇಡ ಅಂತ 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 ಹೇಳಿದಂತ ಅವಿವೇಕಿಗಳು ನೀವು. ಇವತ್ತು ದೇಶದ ಬಗ್ಗೆ, ದೇಶ ಸೇವೆ ಬಗ್ಗೆ ನಾವು ರಾಷ್ಟ್ರೀಯ ಸ್ವಯಂ ಸೇವಕರು ಅಂತ ಹೇಳ್ಕೊಳ್ಳಿಕ್ಕೆ ನಿಮ್ಗೆ ನಾಚಿಕೆ ಆಗ್ತದೆ. ಯಾಕಂದ್ರೆ ನೀವು ಈ ದೇಶದ ವಿರುದ್ಧವಾಗಿ ನೀವು ನಡೆದಂತ ಒಂದು ಇದು. ಅದಕ್ಕಾಗಿ ಈ RSS ಏನಂತ ಐತಲ್ಲ, ಹಿಂದೂ ಪರ ಸಂಘಟನೆ ಇವತ್ತು ದಲಿತರನ್ನ ಮುಗಿಸುವಂತ ವ್ಯವಸ್ಥಿತವಾದ ಸಂಚಲನ ಮಾಡ್ತಿದೆ. ಅದಕ್ಕಾಗಿ ನಾವೆಲ್ಲರೂ ಕೂಡಿಕೊಂಡು ಇವತ್ತು ನಿಮ್ಮ ವಿರುದ್ಧ, ಈ ಒಂದು ಮನುವಾದ ವಿರುದ್ಧ, ನಿಮ್ಮ ಒಂದು ನೀಚ ಕೃತ್ಯದ ವಿರುದ್ಧ ನಾವು ಹೋರಾಟ ಮಾಡಿ ಇವತ್ತು ತಾಳಿಕೋಟಿ ಕರೆ ಬಂದನ್ನು ಘೋಷಣೆ ಮಾಡಿದ್ದೀವಿ. ಅದಕ್ಕಾಗಿ ಈ ಒಂದು ಹೋರಾಟಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ಮಾನ್ಯರಿಗೆ ಧನ್ಯವಾದಗಳು ತಿಳಿಸುತ್ತಾ ಮತ್ತು ನನಗೆ ಮಾತನಾಡಲಿ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಮಾನ್ಯರಿಗೆ ನನ್ನ
ಒಕ್ಕೂಟ ತಾಳಿಕೋಟಿ ವತಿಯಿಂದ ಇಂದು ಏರ್ಪಡಿಸಲಾದಂಥ ಅನೇಕ ಒಂದು ಸಮಾಜ ಬಾಂಧವರಿಗೆ ಆತಕ್ಕಂಥ ಒಂದು ಅನ್ಯಾಯದ ಬಗ್ಗೆ ಕೆಲವು ಮುಂದಿಟ್ಟುಕೊಂಡು ತಾವು ಮಾಡಿದಂಥ ಇಂದು ಪ್ರತಿಭಟನೆ ಸಮಂಜಸವಾಗಿದ್ದರೂ, ಆದರೂ ನಮ್ಮಲ್ಲಿ ಒಂದು ಇದೀಗ ನಮ್ಮ ಬಾರಿಗಡದವರು ಹೇಳಿದಂತೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಅಂತಕ್ಕಂಥದ್ದು ವ್ಯವಸ್ಥೆ ಹೇಳಿದ್ರು ಅವರು. ಬ್ರಾಹ್ಮಣರಂತಪ್ಪ ಅಂದರೆ ಬ್ರಾಹ್ಮಣರೇ ಅಲ್ಲ ಅವರು, ಕ್ಷತ್ರಿಯರು ಅಂತಕ್ಕಂಥ ಕ್ಷತ್ರಿಯರೇ ಅಲ್ಲ ಅವರು. ನೀವು ತಪ್ಪು ಭಾವನೆ ಮಾಡ್ಕೊಂಡಿರಿ. ಬ್ರಾಹ್ಮಣರಂತಕ್ಕಂಥವ್ರು తెలిವಾನ, ಬುದ್ಧಿವಾನ್ ಯಾವ ಇರ್ತಾನ ಅವನೇ ಬ್ರಾಹ್ಮಣ. ಆ ಕ್ಷತ್ರಿಯರು ಯಾವ ಬಲಬುದ್ಧಿ ಇರ್ತದ ಅವ ಕ್ಷತ್ರಿಯ ತಿಳ್ಕೊರಿ ನೀವು. ಅದು ಒಂದು ಬಿಟ್ಟು ನಾವು ಶೂದ್ರದೀವಿ, ನಮಗ ತೊಂದರೆ ಕೊಡ್ತಾರೆ ಅನ್ನೋದು ದಯಮಾಡಿ ತಾವು ತಪ್ಪು ಭಾವನೆ ಮಾಡ್ಕೊಂಡಿರಿ. ನೀವು ಒಂದು ಬಲಭುಜ ಹೆಚ್ಚು ಮಾಡ್ಕೊರಿ, ನಿಮ್ಮಲ್ಲಿ ಶಕ್ತಿಯುತವಾಗಿರಿ. ನೀವು ಕ್ಷತ್ರಿಯ ಧರ್ಮದೊಳಗೆ ಬರೋ, ನಾವು ಕ್ಷತ್ರಿಯ ಅಂತಕ್ಕಂಥ ತೋರಿಸ್ರಿ, ನಾವು ಕೆಲವೊಂದು ಬ್ರಾಹ್ಮಣರ ಮುತ್ಯಾದ ಅಂತಕ್ಕಂಥ ತೋರಿಸ್ರಿ. ಅದು ಒಂದು ಬಿಟ್ಟು ಕೇಸಿಂದ ನಾವು ಹಂಗದೀವಿ ಶೂದ್ರಂತ ನಮ್ಮನ್ನು ನಾವೇ ಆಡ್ಕೊಳ್ಳುವಂಥ ವ್ಯವಸ್ಥೆ ದಯಮಾಡಿ ಆಗಬಾರ್ದು ಅನ್ನೋದು ನನ್ನ ಒಂದು ಅಪೇಕ್ಷೆ. ದಯಮಾಡಿ ತಪ್ಪು ಭಾವಿಸ್ಬಾರ್ದು. ಯಾಕಂದ್ರೆ ಇದು ಐತಿ, ಸರ್ಕಾರ ನಮ್ಮಿಂದ ಐತಿ, ನಮ್ಮಂಥವ್ರು ನಿಮ್ಮಿಂದ ಅದೀವಿ, ಇನ್ನ ಏನು ಬೇಕು ನಿಮಗೆ? ಇಂಥ ಒಂದು ವ್ಯವಸ್ಥೆಯಲ್ಲಿ ನೀವು ಮುನ್ನಡೆದಿರಿ, ನಿಮ್ಮ ಜೊತೆಗೆ ನಾವು ಸದಾ ಇದ್ದೇವೆ, ನಮ್ಮ ಪತ್ರಿಕೋದ್ಯಮ ಸಹಿತ ಸದಾ ಇದೆ. ತಾವು ದಯಮಾಡಿ ತಪ್ಪು ಭಾವಿಸದೆ, ಏನಾದರೂ ತಪ್ಪು ತಾವು ಭಾವಿಸಿದರೆ ಬಾರಬಾರ್ದು, ಅದು ನಾನು ನಿಮ್ಮವನೇ. ದಯಮಾಡಿ ತಪ್ಪು ಭಾವಿಸದೆ ಈ ನನ್ನ ಎರಡು ಮಾತುಗಳನ್ನು ಸಮಾನ ನಮ್ಮ ಹಿರಿಯರಾದಂಥ ಒಂದು ಅಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ಮಾಜಿ ವರಿಷ್ಠಾಧಿಕಾರಿ ಹೇಳಿದರು. ಯಾಕಪ್ಪ ಅಂದರೆ ನೀನು ಎರಡು
ಪ್ರಕ್ರಿಯರಾಗಿದ್ದಾರೆ. ಯಾವ ಉದ್ದೇಶದಿಂದ ಬಾಬಾ ಸಾಹೇಬರ ಮರಿಮೊಮ್ಮಗನೇ ಸ್ವತಃ ಬೀದಿಗೆ ಬಂದಿದ್ದಾನಂದ್ರೆ ನಾವು ನೀವು ಬರೋದ್ರಾಗ ಸಂಶಯ ಇಲ್ಲ. ಎಚ್ಚೆತ್ಕೊಡ್ರಿ ಅಂತೇಳಿ ಅವರು ಬೀದಿಗೆ ಬಂದಾರ. ಬಹುತ್ ಬಡಾ ಕತ್ರಾ ಹೇ ಅಂತ ಹೇಳಿದಾರ. ನೋಡ್ರಿ ಅವರ ಸ್ಪೀಚ್ ಗಳನ್ನ ನೋಡ್ರಿ, ಅವ್ರ ಜೊತೆ ಮಾತಾಡ್ರಿ, ಫೋನ್ ಎತ್ತಿ ಮಾತಾಡ್ತಾರ ಅವರು. ಯಾಕಂದ್ರ ವ್ಯವಸ್ಥೆ ಅಷ್ಟು ಹಾಳಾಗಿ ಹೋಗಿದೆ. ನಾವು ಜಾಗೃತರಾಗಬೇಕಾಗಿದೆ, ಈ ದೇಶದ ಚುಕ್ಕಾಣಿಯನ್ನ ಹಿಡಿಬೇಕಾಗಿದೆ, ಈ ರಾಜ್ಯವನ್ನ ಈ ದೇಶವನ್ನ ಆಳಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಶಪಥವನ್ನ ಮಾಡಬೇಕಾಗಿದೆ. ಈ ದೇಶದಲ್ಲಿ ಈ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥದ್ದು ಅತ್ಯಾಚಾರ, ಅನ್ಯಾಯ ಏನಾದ್ರೂ ನಡೀತಾ ಇದ್ರೆ ಒಂದು ದಲಿತ, ಒಂದು ಅಲ್ಪಸಂಖ್ಯಾತ, ಒಂದು ಹಿಂದುಳಿದ ವರ್ಗ. Major vote bank of India 85%, 85% ಇರೋರು ನಾವು ಒಂದಾಗದೆ ಇರೋದಕ್ಕೆ 3% ಆಳತ್ತಾಗತ್ತಾರ.
ನಾವೆಲ್ಲರೂ ಕೂಡ ಜಾಗೃತರಾಗಬೇಕಾಗಿದೆ. ನಾವೆಲ್ಲರೂ ಕೂಡ ಗಟ್ಟಿತನದಿಂದ ಪ್ರದರ್ಶನವನ್ನ, ನಮ್ಮ ಹಕ್ಕುಗಳನ್ನ ನಾವು ಪಡೆದುಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದೇ ಅನ್ನೋ ಸಂದೇಶವನ್ನ ನಾವು ಈ ಸರ್ಕಾರಕ್ಕೆ, ಈ ನಾಲಾಯಕ್ ಸರ್ಕಾರಕ್ಕೆ, ಈ ಕಣ್ಮುಚ್ಚ ಸರ್ಕಾರಕ್ಕೆ, ಈ ಕಿವಿ ಕೇಳದೇ ಇರೋ ಸರ್ಕಾರಕ್ಕೆ, ಈ ಗಂಡಸ್ತನ ಇಲ್ಲಾರ ಸರ್ಕಾರಕ್ಕೆ ನಾವು ಪ್ರಶ್ನೆಯನ್ನು ಮಾಡಬೇಕಾಗ್ತದೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಏನಿವತ್ತು ಶೂ ಎಸೆದಿರೋ ಆರೋಪಿಯನ್ನ ಗಡಿಪಾರು ಮಾಡಬೇಕು, ಅವನನ್ನ ಶಾಶ್ವತ ವಕೀಲ ವೃತ್ತಿಯಿಂದ ಅವನನ್ನ ಬಿಡುಗಡೆಗೊಳಿಸಬೇಕು, ಅವರ ಮೇಲೆ ದೇಶದ್ರೋಹದ ಪ್ರಕರಣವನ್ನ ದಾಖಲು ಮಾಡಬೇಕು ಅನ್ನೋದು ನಮ್ಮ ಹಿಡನ್ ಅಜೆಂಡಾ. ಮತ್ತೆ ನ್ಯಾಯಾಂಗದ ಮುಖ್ಯ ನ್ಯಾಯಾಧೀಶಿಗೆ ಅವ ಶೂ ಎಸೆದಾನಂದ್ರೆ ಅವ ದೇಶದ್ರೋಹಿ. ನಾ ಹೇಳ್ತಾ ಇರ್ತಕ್ಕಂಥದ್ದು ಏನಾದ್ರೂ ತಪ್ಪಿದ್ರ ಅಂದ್ರೆ ನಾನು ಹೇಳ ಅಂಬೇಡ್ಕರ್ ವಾದ ವರ್ಸಸ್ ಬ್ರಾಹ್ಮಣವಾದ, ಬ್ರಾಹ್ಮಣವಾದದವರ 100 ಪಟ್ಟಿಗಳನ್ನ ಈ ದೇಶದ ಹಾಳು ಮಾಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ 100 ಪಟ್ಟಿಯನ್ನ ನಾ ಕೊಡ್ತೀನಿ. ಅಂಬೇಡ್ಕರ್ ವಾದದ ಒಂದಾದ್ರೂ ಒಂದು ಕೊಡ್ರಿ ಅವ್ರು. ಹೀಗಾಗಿ ನಾವೆಲ್ಲರೂ ಕೂಡ ಬಾಬಾ ಸಾಹೇಬರನ್ನ ಓದಿಕೊಳ್ಬೇಕಾಗಿದೆ. ಬಾಬಾ ಸಾಹೇಬರು ಬರೆದಿರ್ತಕ್ಕಂಥ ಕಾನೂನನ್ನ ನಾವು ತಿಳಿದುಕೊಳ್ಬೇಕಾಗ್ತದೆ. ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಆರ್ಟಿಕಲನ್ನ ನಾವು ತಿಳಿದುಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಜಾಗೃತರಾಗೋಣ. ಮತ್ತು ಇವತ್ತು ವಿಶೇಷವಾಗಿ ಎರಡು ಪ್ರಕರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಮತ್ತೆ ಮೂರನೇದು ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಜೀವ ಬೆದರಿಕೆ ಹಾಕಿರ್ತಕ್ಕಂತಹ ಘಟನೆ. ಆ ಘಟನೆಗೆ ಸಂಬಂಧ ಬಗ್ಗೆ ಮಾತನಾಡಿ ನನಗೆ ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂತಹ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟಕ್ಕೆ ನಾನು ಆಭಾರಿಯಾಗಿ ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದಕ್ಕೆ ಮತ್ತು ಇಲ್ಲಿವರೆಗೂ ಆಲಿಸಿದ್ದಕ್ಕಾಗಿ ಅವರಿಗೆ ಜೈ ಭೀಮ್ ಧನ್ಯವಾದಗಳನ್ನು ಹೇಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅದು ಕೂಡ ಈ ಒಂದು ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮನವಿಯನ್ನು ಸಲ್ಲಿಸಲಾಗುತ್ತೆ. ಮುದ್ದೇಬಿಹಾಳ್ ವಿಧಾನಸಭಾ ಕ್ಷೇತ್ರದ ಬನೋಶಿ ಗ್ರಾಮದ ಅಪ್ರಾಪ್ತ ದಲಿತ ಬಾಲಕಿಯ ಮೇಲೆ ಅತ್ಯಾಚಾರವೆಸಗಿ ಕೊಲೆಗೈದ ಹಾಗೂ ಕರ್ನಾಟಕ ಸರ್ಕಾರದ ಪ್ರಭಾವಿ ಸಚಿವರಾದ ಶ್ರೀ ಪ್ರಿಯಾಂಕಾ ಖರ್ಗೆ ಅವರಿಗೆ ಜೀವ ಬೆದರಿಕೆ ಹಾಕಿದ ಆರೋಪಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಕುರಿತು ಮೇಲ್ಕಾಣಿಸಿದ ವಿಷಯದನ್ವಯ ವಿವಿಧ ದಲಿತ ಪರಗಳ ಸಂಘಟನೆಗಳ ಒಕ್ಕೂಟ ತಾಳಿಕೋಟೆ ತಮ್ಮಲ್ಲಿ ದೂರುವುದೇನೆಂದರೆ, ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ್ ವಿಧಾನಸಭೆ ಕ್ಷೇತ್ರದ ಬನೋಶಿ ಗ್ರಾಮದ ಅಪ್ರಾಪ್ತ ದಲಿತ ಬಾಲಕಿಯ ಮೇಲೆ ಸಾಮೂಹಿಕ ಅತ್ಯಾಚಾರಗೈದು ಕೊಲೆ ಮಾಡಿರುವುದು ಇಡೀ ಮಾನವ ಕುಲವೇ ತಲೆ ತಗ್ಗಿಸುವಂತಾಗಿದೆ. ಈ ಘಟನೆಯಿಂದ ಇಡೀ ಸ್ತ್ರೀ ಕುಲವೇ ಭಯಭೀತಿಯಿಂದ ಇರುವಂತಾಗಿದೆ. ಈ ದೇಶದಲ್ಲಿ ಬಲಿಷ್ಠ ಸಂವಿಧಾನ ಇದ್ದರೂ ಕೂಡ, ಕಠಿಣ ಕಾನೂನು ನಿಯಮಗಳು ಇದ್ದರೂ ಕೂಡ ದಲಿತ ಮಹಿಳೆಯರ ಮೇಲೆ ನಿರಂತರವಾದ ದೌರ್ಜನ್ಯ, ಅತ್ಯಾಚಾರ, ಲೈಂಗಿಕ ದೌರ್ಜನ್ಯಗಳಂತಹ ಪ್ರಕರಣಗಳು ಹೆಚ್ಚುತ್ತಿರುವುದು ಅತ್ಯಂತ ನೋವಿನ ಮತ್ತು ದುರ್ದೈವದ ಸಂಗತಿಯಾಗಿದೆ. ಹಾಗೂ ಕರ್ನಾಟಕದ ಸರ್ಕಾರದ ಪ್ರಭಾವಿ ಸಚಿವರಾದ ಶ್ರೀ ಪ್ರಿಯಾಂಕಾ ಖರ್ಗೆ ಅವರ ಅಂತವರಿಗೆ ಜೀವ ಬೆದರಿಕೆ ಕರೆಗಳು ಬರುತ್ತಿರುವುದನ್ನು ನೋಡಿದರೆ ಇಡೀ ನಾಗರಿಕ ಸಮಾಜವು ಸತ್ಯ ಹೇಳಲು ಹಿಂಜರಿಯುವ ಮತ್ತು ಭಯಭೀತಗಳಂತಾಗಿದೆ. ಆದ್ದರಿಂದ ನಾಡಿನ ಮುಖ್ಯಮಂತ್ರಿಗಳಾದ ತಾವು ದಲಿತರ ಮೇಲೆ ಹತ್ಯೆ, ಅತ್ಯಾಚಾರ, ಜೀವ ಬೆದರಿಕೆಯಂತಹ ಪ್ರಕರಣಗಳು ಹೆಚ್ಚುತ್ತಿರುವುದನ್ನು ನೋಡಿದರೆ ವಿಪರ್ಯಾಸ ಎನಿಸುತ್ತದೆ.
ಉಗ್ರ ಶಿಕ್ಷೆಗೆ ಒಳಪಡಿಸಬೇಕು. ದಲಿತರಿಗೆ ಸೂಕ್ತ ಕಾನೂನು ರೂಪಿಸಿ ಭಯದ ವಾತಾವರಣದಲ್ಲಿ ಬದುಕುತ್ತಿರುವ ದಲಿತರಿಗೆ ಅಭಯ ನೀಡಬೇಕೆಂದು ತಾಳಿಕೋಟೆಯ ವಿವಿಧ ದಲಿತ ಪರಗಳ ಸಂಘಟನೆ ಒಕ್ಕೂಟ ಈ ಮೂಲಕ ತಮ್ಮಲ್ಲಿ ಮನವಿಯನ್ನ ಮಾಡಿಕೊಳ್ಳಲಾಗುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗೌರವಾನ್ವಿತ ರಾಜ್ಯಪಾಲರಿಗೆ ಈ ಒಂದು ಮನವಿಯನ್ನ ಸಲ್ಲಿಸಲಾಗುತ್ತೆ.
ಎಲ್ಲರಿಗೂ ನಮಸ್ಕಾರ. ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟ ತಾಲೂಕು ತಾಳಿಕೋಟೆ ಇವರು ನೀಡಿರಂತ ಈ ಮೂರು ವಿಚಾರಗಳ ಮನವಿಯನ್ನು ನಮಗೆ ನೀಡಿದ್ದಾರೆ. ಇದನ್ನ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಅವರಿಗೆ ತಲುಪಿಸುವಂತ ಪ್ರಯತ್ನ ಮಾಡ್ತೇನೆ. Thank you. ವಂದನೆಗಳು.
ಮಶಾಕ್ ಸಾಬ್ ನಗರ್ಸಿ ಮತ್ತೆ ಸಂಪೂರ್ಣ ಈ ಒಂದು ಪ್ರತಿಭಟನಾ ರ್ಯಾಲಿಗೆ ನಮ್ಮೆಲ್ಲರಿಗೂ ನೀರಿನ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಮೈನು ಬೇಪಾರಿಯವರಿಗೂ ಹಾಗೂ ನಿಸಾರ್ ಬೇಪಾರಿ ಮತ್ತು ಕರ್ನಾಟಕ ದಲಿತ ವಿದ್ಯಾರ್ಥಿ ಒಕ್ಕೂಟದ ಸಂಚಾಲಕರಾಗಿರ್ತಕ್ಕಂಥ ನಾಗೇಶ್ ಕಟ್ಟಿಮನಿ ಅವರಿವರಲ್ಲದೆ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಅತಿಥಿ ಮಹೋದಯರಿಗೆ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಬಹಿರಂಗ ಸಭೆಯನ್ನ ಈ ಒಂದು ರ್ಯಾಲಿಗೂ ಮತ್ತು ಈ ಒಂದು ಬಂದ್ ಕರೆಗೆ ನಮ್ಮ ಜೊತೆಗೆ ಯಾವುದೇ ಅಹಿತಕರ ಘಟನೆ ಆಗದಂತೆ ಸೂಕ್ತ ಪೊಲೀಸ್ ಬಂದೋಬಸ್ತಿಯನ್ನು ಒದಗಿಸಿರ್ತಕ್ಕಂಥ ಎಲ್ಲ ಪೊಲೀಸ ಅಧಿಕಾರಿಗಳಿಗೂ ಮತ್ತು ಸಿಬ್ಬಂದಿಗಳಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಮತ್ತು ತಾಳಿಕೋಟೆಗೆ ಇವತ್ತಿನ ದಿವಸ ಕೇವಲ ವಿವಿಧ ದಲಿತ ಪರಗಳ ಸಂಘಟನೆ ಒಕ್ಕೂಟ ಮಾತ್ರ ಅಲ್ಲದೆ ತಾಳಿಕೋಟೆಯ ಸಮಸ್ತ ಎಲ್ಲ ನಾಗರಿಕ ಬಂಧುಗಳು ತಮ್ಮ ಅಂಗಡಿ ಮುಂಗಟ್ಟುಗಳನ್ನ ಸ್ವತಃ ತಾವೇ ಸ್ವಇಚ್ಛೆಯಿಂದ ಬಂದ್ಗಳನ್ನ ಮಾಡಿ ಈ ಒಂದು ಬಂದ್ ಕರೆಗೆ ನಮಗೆ ಬೆಂಬಲವಾಗಿ ನಿಂತು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ, ಮತ್ತು ಸತತ 2 ದಿನಗಳ ಕಾಲ ಈ ಒಂದು ಬಂದ್ ಕರೆಯ ಬಿಡಿ ಬಿಡಿಯಾಗಿ ತಮ್ಮ ಪತ್ರಿಕೆಗಳ ಮೂಲಕ ಪ್ರಚಾರವನ್ನ ಮಾಡಿದಂತ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ವಿರಾಮವನ್ನು ನೀಡ್ತಾ ಇದ್ದೀನಿ. ಜೈ.